ನಾಲ್ಕನೇ ಫಿಲ್ಮು ಈಗ ಬಂದು ಫ್ರೈಡೆ ಅಂತ ನಾವು ಟೈಟಲ್ ಇಟ್ಕೊಂಡಿದೀವಿ. ಕೀರ್ತಿ ವೈಶಾಖ್ ಡೈರೆಕ್ಟ್ ಮಾಡ್ತಿದ್ದಾರೆ. ಶೂಲಿನ್ ಮೀಡಿಯಾ ಹೊಸ ದಿನಚರಿಯಲ್ಲಿ ನಾವು ಏನ್ ಮಾಡಿದ್ ವರ್ಕ್ ನೋಡಿ they decided to again collaborate. So ಇನ್ನೊಂದ್ಸಲ ಕೊಲಾಬ್ರೇಷನ್ ಮಾಡ್ಬೇಕಂತ. ಅವ್ರ ಇಬ್ರಿಗೂ ಕನ್ನಡ ಬರಲ್ಲ. ಆ, ಅಲೋಕ್ ಬಂದು ಎಂ ಪಿ ಅವರು, ಶುಕ್ಲಾಜಿ ಬಂದು ಯು ಪಿ ಅವರು, ಬಟ್ ಕನ್ನಡ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ನಾವೇನೋ ಕನ್ವಿನ್ಸ್ ಮಾಡಿದೀವಿ ಅನ್ಸುತ್ತೆ, ಹೆಂಗ್ ಕನ್ವಿನ್ಸ್ ಮಾಡಿದೀವಿ ಗೊತ್ತಿಲ್ಲ, ಕನ್ವಿನ್ಸ್ ಮಾಡಿದೀವಿ ಅವ್ರನ್ನ ಕನ್ನಡ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ. ಇದು ನಮ್ಮ ನಾಲ್ಕನೇ ಫಿಲ್ಮು. ತುಂಬಾ ಒಳ್ಳೆ ಸಬ್ಜೆಕ್ಟ್ ಕೀರ್ತಿ ವೈಶಾಖ್ ಮಾಡಿದ್ದಾರೆ. I am very confident about the film. Okay, so because I am a writer director, ನಾನು ಒಬ್ಬ ರೈಟರ್ ಡೈರೆಕ್ಟರ್ ಇರೋದ್ರಿಂದ ಒಂದು ಸಬ್ಜೆಕ್ಟ್ ಜಜ್ಮೆಂಟ್ ನನಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಆಗಿದೆ ಫಿಲ್ಮು. ಕರೆಂಟ್ ನಾನು ಹೆಚ್ಚಿಗೆ ಹೇಳಲ್ಲ ಫಿಲ್ಮ್ ಬಗ್ಗೆ, ಒಂದು ಆ, ಅದನ್ನ ಡೈರೆಕ್ಟರ್ಸ್ ಮಾತಾಡ್ಲಿ, ಅವ್ರಿಗೆ ಹಾಕ್ಬಿಡ್ತೀನಿ. ಸೊ ಈಗ ಅದರ ಸ್ಟಾರ್ ಕಾಸ್ಟ್ ಬಂದು ಆ, ಶ್ರುತಿ ಪ್ರಕಾಶ್, ಆ, ಮಧುಸೂದನ್ ಅಂಡ್ ಗೋಪಾಲ್ ಸರ್ ಒಂದು ಮೇನ್ ಇದರಲ್ಲಿದ್ದಾರೆ. ಮೇನ್ ಇನ್ನೊಂದು ಅಡಿಷನಲ್ ಕಾಸ್ಟ್ ಬರುತ್ತೆ. ಈಗ ಅದನ್ನೆಲ್ಲ ಫೈನಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಅವ್ರನ್ನ ಕರೆಯಕ್ ಆಗ್ಲಿಲ್ಲ. ಸೊ ಇದು ಮೇನ್ ತ್ರೀ ಕ್ಯಾರೆಕ್ಟರ್ಸ್ ಬರುತ್ತೆ ಫಿಲ್ಮ್ ಅಲ್ಲಿ. ಅಂಡ್ ಬ್ಯೂಟಿಫುಲ್ ಫಿಲ್ಮ್, ಏನೋ lot of beautiful things in the film. So ಇದು ನಾವು ಮಾಡ್ತಾ ಇರೋದು ಅಂಡ್ ಇದನ್ನ ಹೇಳಲಿಕ್ಕೆ ಅಂತ ನಿಮ್ನೆಲ್ಲ ಇಲ್ಲಿ ಕರ್ಸಿದೀವಿ. ಶೂಟ್ ತುಂಬಾ ಬೇಗ ಸ್ಟಾರ್ಟ್ ಆಗುತ್ತೆ. This is about ಏನೋ what we are doing, ಅಂದ್ರೆ ನಾವು ಇಲ್ಲಿವರೆಗೂ ಏನ್ ಮಾಡ್ತಿದೀವಿ, ಏನ್ ಮಾಡಿದೀವಿ, ಮತ್ತೆ ಮುಂದೆ ಏನ್ ಪ್ಲಾನ್ ಇದೆ ಅಂತ. ಸೊ ಫ್ಯೂಚರ್ ಅಲ್ಲಿ ಇನ್ನೂ ಒಂದಷ್ಟು ಕನ್ನಡ ಫಿಲ್ಮ್ಗಳನ್ನ ಸ್ಟಾರ್ಟ್ ಮಾಡೋ ಪ್ಲಾನ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ. ಒಂದಷ್ಟು ಇನ್ವೆಸ್ಟರ್ಸ್ ಜೊತೆ ನಾನು ಮಾತಾಡ್ತಿದ್ದೀನಿ, ಒಂದಷ್ಟು ಸಬ್ಜೆಕ್ಟ್ಸ್ ಅನ್ನ ನಾವು ನೋಡ್ತಿದ್ದೀವಿ. Okay, so the whole idea is, ನಾವೊಂದು ಕೇಳ್ತಾ ಇದೀವಿ ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ್ದು ಫಿಲ್ಮ್ಗಳು ಸೇಲ್ ಆಗ್ತಿಲ್ಲ, ಅಮೆಝಾನ್ ತಗೊಳ್ತಿಲ್ಲ, ಇವ್ರು ತಗೊಳ್ತಿಲ್ಲ, ನೂರ ಎಂಟು ಪ್ರಾಬ್ಲಮ್ಸ್ ಇದೆ, ನನಗೂ ಗೊತ್ತಿದೆ. ಬಟ್ ಆದ್ರೂ ಆ, ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಾವು ಮುಂದೆ ಹೋಗ್ತಾ ಇದೀವಿ. ಆ, ನಾನ್ ಬಿಲೀವ್ ಮಾಡೋದು ಒಂದೇ, ಒಂದು ಒಳ್ಳೆ ಕಂಟೆಂಟ್ ಅದನ್ನ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಮಾಡಿದ್ರೆ ಆ ಫಿಲ್ಮ್ ಫೇಲ್ ಆಗಕ್ ಸಾಧ್ಯ ಇಲ್ಲ. ಅದು ನಾನು ಟೂ ತೌಸಂಡ್ ಸೆವೆಂಟೀನ್ ನಾನೇನ್ ಫಿಲ್ಮ್ ಇಂಡಸ್ಟ್ರಿ ಏನ್ ಬಂದಲ್ಲ, ಇನ್ಫೋಸಿಸ್ ನಾನು ಡೈರೆಕ್ಟು ನಾನು ಸೆಟ್ಗೆ ಹೋಗಿದ್ದು. ಸೊ ನನಗೆ ಇಂಡಸ್ಟ್ರಿ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೆ ನಾವು ಇನ್ನೋಸೆಂಟ್ ಇದೀವಿ ಇನ್ನು, ನಮ್ಗೆ ತುಂಬಾ ಜಡ್ಜ್ಮೆಂಟ್ ಇಲ್ಲ ನಮ್ಗೆ ಇಂಡಸ್ಟ್ರಿ ಬಗ್ಗೆ. ಸೊ ನಾವೊಂದು ಫಿಲ್ಮ್ ಮಾಡ್ತೀವಿ, ಅದನ್ನ ಹೆಂಗಾದ್ರೂ ಮಾಡಿ ಟ್ರೈ ಮಾಡ್ತೀವಿ ಸೇಲ್ ಮಾಡ್ಲಿಕ್ಕೆ, ನಾವು ಮಾಡ್ತಾ ಇರೋದಷ್ಟೇ. ಬಟ್ ಏನಂದ್ರೆ ನಾವು ಓವರ್ ಬಜೆಟ್ ಎಲ್ಲ ಮಾಡಲ್ಲ ಫಿಲ್ಮ್ಗಳನ್ನ, ತುಂಬಾ ಲಿಮಿಟೆಡ್ ಬಜೆಟ್ ಅಲ್ಲಿ, ಯಾವ ಲಕ್ಸರೀಸ್ ಇರಲ್ಲ ಯಾವ ಆರ್ಟಿಸ್ಟ್ಗೂ ನಮ್ಮ ಸೆಟ್ ಅಲ್ಲಿ. ಓಕೆ, ಸೊ ಆ ರೀತಿ ಮಾಡಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಇನ್ನೊಂದ್ ಎರಡು ಫಿಲ್ಮ್ಗಳ Friday ಅಂತ ಒಂದು ಕಾಂಟೆಂಟ್ ಓರಿಯೆಂಟೆಡ್ ಫಿಲ್ಮ್, ಇನ್ನೊಂದು ಎರಡು ಫಿಲ್ಮ್ ಮಾಡೋ ಪ್ಲಾನ್ಸ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ. ಎಲ್ಲ ಚೆನ್ನಾಗಿ ಹೋದ್ರೆ ಆ, ಈ ಶೂಲಿನ್ ಮೀಡಿಯಾನು ಆಲ್ರೆಡಿ ಕಮಿಟ್ ಮಾಡಿದ್ದಾರೆ ಇನ್ನೊಂದು ಫಿಲ್ಮ್ಗೆ ನನ್ನ ಜೊತೆ ಮಾಡೋಣ ಅಂತ. ಓಕೆ, ಸೊ ಇನ್ನೊಂದು ಫಿಲ್ಮ್ಗೆ ಇನ್ನೊಂದು ಅಷ್ಟು ಇನ್ವೆಸ್ಟರ್ಸ್ ಜೊತೆ ನಾನು ಮಾತಾಡ್ತಿದ್ದೀನಿ. ಓಕೆ, ಇಷ್ಟು ಆ, ಹೇಳೋದಿತ್ತು ನನಗೆ ನನ್ನ ಕಡೆಯಿಂದ. ಈಗ ನಾನು ಡೈರೆಕ್ಟರ್ಸ್ಗೆ ಮೈಕ್ ಕೊಡ್ತೀನಿ, ಆಮೇಲೆ ಒಬ್ಬೊಬ್ಬರಾಗಿ ನಾವು ಆರ್ಟಿಸ್ಟ್ಸು ಮತ್ತೆ ಇವ್ರು ನಮ್ಮ ಕೋ ಪ್ರೊಡ್ಯೂಸರ್ಸು ಮಾತಾಡ್ತಾರೆ.
ಮೀಡಿಯಾದವ್ರಿಗೂ ಧನ್ಯವಾದಗಳು, ಬೆಳಗ್ಗೆ ಬಂದು ಇವತ್ತು ಕ್ಯಾಪ್ಚರ್ ಮಾಡ್ತಿದ್ದೀರಾ. ಆ, ಗಂಗಾಧರ್ ಸರ್ಗೆ ಹಾಗೂ ಶೂಲಿನ್ ಮೀಡಿಯಾ ಏನು ಮಾಡ್ತಿದ್ದಾರೆ ಫಿಲ್ಮ್ ಪ್ರೊಡಕ್ಷನ್ ಅವ್ರಿಗೂ first of all thank you. ಹಾಗೆ ವೈಶಾಖ್ ಅಂಡ್ ನಮ್ಮ ಕೀರ್ತಿ ಅವ್ರಿಗೂ thank you. So made in Bengaluru ಅಂತ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡೋಣ ಅಂತ ನೋಡ್ತಿರುವಾಗ, I mean, I used to meet a lot of film makers. ಅದರಲ್ಲಿ ಹೊಸ ದಿನಚರಿ ಅನ್ನೋ ಸಿನಿಮಾ ನಾನು ನೋಡಿದ್ದೆ. ಸೊ ಇವ್ರ ಕೆಲಸ ತುಂಬಾ ಇಷ್ಟ ಆಗಿತ್ತು. ಅಂಡ್ ಸಡನ್ಲಿ ಈ ಸಿನಿಮಾ ಹೀಗ್ ಮಾಡ್ತಿದೀವಿ, ನೀವು ಮಾಡ್ತೀರಾ ನಾಯಕ ನಟನಾಗಿ ಅಂತ ಕೇಳಿದಾಗ ಖುಷಿ ಆಯ್ತು. ಕತೆ ಕೇಳಿದೆ. ಆ ಕತೆ ಕೇಳಿದಾಗ ನಂಗೆ ಅನ್ಸಿದ್ ಏನಂದ್ರೆ, ಈ ತರ ಒಂದು ಇನ್ಸಿಡೆಂಟ್ ನಮ್ ಎಲ್ರ ಲೈಫಲ್ಲೂ ಆಗಿರುತ್ತೆ, ಬಟ್ ಅದಕ್ ನಾವು ಹೇಗ್ ರಿಯಾಕ್ಟ್ ಮಾಡ್ತೀವಿ ಅದ್ರ ಮೇಲೆ ಮುಂದುವರಿಯುತ್ತೆ. ಸೊ ಇದ್ರಲ್ಲಿ how the couple react, ಅದರಿಂದ ಯಾವ ಎಕ್ಸ್ಟೆಂಟ್ ವರ್ಗೂ ಹೋಗುತ್ತೆ ಅನ್ನೋದು. ಅಂಡ್ ನಂಗೆ ಒಂದು ನಂಬಿಕೆ ಏನಂದ್ರೆ, ಈ ಸಿನಿಮಾ ಮೇಲೆ ಇದು ಎಲ್ರಿಗೂ ಕನೆಕ್ಟ್ ಆಗುವಂತ ಒಂದು ಕಾಮನ್ ಪಾಯಿಂಟ್ ಇದೆ ಇದರಲ್ಲಿ. ಸೊ I think ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಅಂಡ್ ಒಂದು ಥ್ರಿಲ್ಲರ್ ಅಂದ್ಮೇಲೆ I think that is the genre that people are liking and exploring ಈಗ. ಸೊ ಹಾಗಾಗಿ ತುಂಬಾ ಖುಷಿಯಾಗಿ ಈ ಸಿನಿಮಾ ಶುರು ಮಾಡ್ತಿದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ ಸಿನಿಮಾ ಮೇಲೆ ಇರ್ಲಿ. And we going to start soon. I am sure ನಿಮ್ಗೆಲ್ರಿಗೂ ಇಷ್ಟ ಆಗುವಂತ ಸಿನಿಮಾನೇ ಮಾಡ್ತೀವಿ ಅಂತ. ಧನ್ಯವಾದ.
ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಎಷ್ಟು ಚೆನ್ನಾಗಿ ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಇಷ್ಟು ಚೆನ್ನಾಗಿ ಎನರ್ಜಿಯಿಂದ ಬಂದ್ಬಿಡ್ತಾರ. I really like that. First of all, I would like to thank Gangadhar sir because Grey Games ಅಲ್ಲಿ I already been part of that project. ಆಮೇಲೆ ಅವ್ರ ಕೆಲಸ ನೋಡಿದ್ದೀನಿ. So I trust him and the whole team for that matter. And ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾ ಹೇಳ್ಬೇಕಂದ್ರೆ, the reason ನಾನಿದು ಮೂವಿಗೆ ಹ್ಞೂ ಅಂದಿದ್ದಂದ್ರೆ, ಯೂಶಲಿ ನನಗೆ ಕ್ಯಾರೆಕ್ಟರ್ಸ್ ಬಹಳ ಹಿಂಗೆ ಕ್ಯೂಟ್ ಆಗಿ, ಬಬ್ಲಿ ಆಗಿ, ಶೈ, ಇಂಟ್ರೋವರ್ಟೆಡ್ ಹಾಗೆ ಸಿಗತ್ತೆ. But for the first time ನನಗೆ ನೀವೊಂದು ಬೇರೆ ಅವತಾರ ನೋಡ್ತೀರಾ. My character is this girl who is basically a no nonsense girl. ಏನ್ ಕರೆಕ್ಟ್ ಇರುತ್ತೆ ಅದರ ಸಲುವಾಗಿ she'll stand up for it. ಮುಂದೆ ಯಾರನ್ನ ಇರಲಿ, it can be any M L A, anybody, she will not care. ಏನ್ ಕರೆಕ್ಟ್ ಇದೆ ಅವಳು she'll stand up for it, and she expects the same from her partner, but I let him talk about himself. <laughs> And yeah, ನನ್ ಸಲಾಗಿ it's a challenging role and I wanted to experiment with my characters in my upcoming films and not just ಎಲ್ಲರೂ ಶ್ರುತಿ ಕ್ಯೂಟ್ ಆಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ ಅಂದ್ರೆ ನಂಗೆ ಬೇರೆ ಟೈಪ್ ಕ್ಯಾರೆಕ್ಟರ್ಸು ಪ್ಲೇ ಮಾಡೋಕ್ಕಾಗತ್ತೆ ಅಂತ ನಂಗೆ I think this is a very good project for me to take on. ಆಮೇಲೆ ಹೋಪ್ಫುಲಿ ನಾನು ಡಿಸಪಾಯಿಂಟ್ ಮಾಡಲ್ಲ. Thank you.
So cinema ಬಗ್ಗೆ ಎಲ್ಲ ಮಾಹಿತಿ ವೈಶಾಖೆ ಕೊಟ್ಟು, ಆ, ನಾನು I just want to thank Alok sir, Mrityunjay sir and Gangadhar sir for giving us another opportunity. First film ಮಾಡಿ, ಎವ್ರಿ ಸಿನಿಮಾ ನಾವು ಮಾಡೋದೇ ನಮ್ಗೆ ಜಸ್ಟ್ ಇನ್ನೊಂದು ಸಿನಿಮಾ ಸಿಗ್ಲಿ ಅನ್ನೋ ಹೋಪ್ ಇಂದ ಅನ್ನೋ ತರದ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. And we are very grateful that we have got an opportunity, and ಅವರೇ ನಮ್ಗೆ ಇನ್ನೊಂದು ಆಪರ್ಚುನಿಟಿ ಕೊಟ್ಟಿರೋದು ನಮ್ಗಿನ್ನ ಖುಷಿ ಇದೆ. ಸೊ ಜಾಸ್ತಿ ಸಿನಿಮಾ ಬಗ್ಗೆ ಮಾತಾಡೋಕೆ ಅದು ಇದು ತುಂಬಾ ಅರ್ಲಿ ಸ್ಟೇಜಸ್ ಆಗ್ಬಿಡುತ್ತೆ. ಆ, ಸದ್ಯಕ್ಕೆ ಪೋಸ್ಟರ್ ಅಲ್ಲಿ ಡಿಕೋಡ್ ಮಾಡಿದ್ರೆ ಏನೇನ್ ನಡಿಬೋದು ಅನ್ನೋ ಎಲಿಮೆಂಟ್ಸ್ ನಾವು ಬಿಟ್ಟಿದೀವಿ. ಆ, ಅದು ಬಿಟ್ಟು ಟೈಟಲ್ ಫ್ರೈಡೆ ಅನ್ನೋದು ಅದೇ ವೈಶಾಖ್ ಹೇಳ್ದಂಗೆ ನಮ್ಗೆಲ್ಲ ಇಂಪಾರ್ಟೆಂಟ್ ಡೇ ಅಂಡ್ ಒಂದ್ ಸ್ವಲ್ಪ ಕ್ಯಾಚಿ ಆಗಿರೋದ್ರಿಂದ ಅವ್ನ್ ಬಿಟ್ಟಿದೀವಿ. ಜಾನ್ರ ಬಂದು ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಜಾನ್ರ ಅಲ್ಲಿದೆ. ಸೊ ಇನ್ ಮಿಕ್ಕಿದ್ದು ಡೀಟೇಲ್ಸ್ ನ ಕ್ಯಾರೆಕ್ಟರ್ ಡೀಟೇಲ್ಸ್ ನೆಲ್ಲ ಆರ್ಟಿಸ್ಟ್ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಆ, ನೀವು ನೋಡ್ದಂಗೆ ಟೈಟಲ್ ಫ್ರೈಡೆ ಅಂದಿದ ತಕ್ಷಣ ಸಿನಿಮಾ ಇಂಡಸ್ಟ್ರಿ ಅವ್ರಿಗೆಲ್ಲ ಒಂದು ತುಂಬಾ ಇಂಪಾರ್ಟೆಂಟ್ ಡೇ ಆಗುತ್ತೆ. ಸೊ ಯಾವಾಗ್ಲೂ ನಾವು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಆ ಒಂದು ಫ್ರೈಡೆಗೆ ಕಾತರದಿಂದ ಕಾಯ್ತಾ ಇರ್ತೀವಿ. ಸೊ ಈಗ ನಮ್ಗೆ ಎರಡು ಫ್ರೈಡೆಗೆ ನಾವು ಕಾತರದಿಂದ ಕಾಯ್ತಾ ಇರ್ತೀವಿ. ಒಂದು ನಮ್ ಸಿನಿಮಾ ಫ್ರೈಡೆ ಹಾಗೂ ಅದು ರಿಲೀಸ್ ಆಗೋ ದಿನ ಫ್ರೈಡೆ. ಸೊ ಫ್ರೈಡೆ ಒಂದ್ ಲೈನಲ್ಲಿ ನಮ್ದು ಫ್ರೈಡೇದೊಂದು ಸಾರಾಂಶ ಹೇಳ್ಬೇಕು, ಕತೆ ಹೇಳ್ಬೇಕು ಅಂತಂದ್ರೆ, ಆ, ಒಂದು ಚೆನ್ನಾಗಿ ಹೋಗ್ತಾ ಇದ್ದಿದ್ ಲೈಫಲ್ಲಿ ಒಂದು ಫ್ರೈಡೆ, ಒಂದು ಫ್ರೈಡೇಲಿ ಏನೆಲ್ಲ ಆಗ್ಬೋದು, ಆ ಒಂದು ರಾತ್ರಿಲಿ ಆ ಒಂದು ಆ ಒಂದು ಹೀರೋ ಹೀರೋಯಿನ್ ಏನಿರ್ತಾರೆ ಅವ್ರ ಲೈಫಲ್ಲಿ ಒಂದು ಸಿಚುವೇಶನ್ ಬರುತ್ತೆ. ಅಂಡ್ ಅವ್ರ ಅಷ್ಟು ಖುಷಿ, ಅವ್ರ ಲೈಫಲ್ಲಿ ಇದ್ದಿದ್ದು ಅಷ್ಟು ಖುಷಿ ಆ ತಲೆ ಕೆಳಗಾಗ್ಬಿಡುತ್ತೆ. ಸೊ ಏನಾಗುತ್ತೆ ಅದರಿಂದ, ಆ ಆ ಸಿಚುವೇಶನ್ ಏನು ಅಂಡ್ ಅಲ್ಲಿಂದ ಹೇಗೆ ಕತೆ ಮುಂದುವರಿಯುತ್ತೆ ಅನ್ನೋದು ಆ, ಒಂದು ಸಿಂಪಲ್ ಲೈನ್. ಸೊ ಅಂಡ್ ಅದು ಆ ಫ್ರೈಡೆ ಏನಿದೆ ಅದು ಸಿನಿಮಾ ನೋಡಕ್ ಹೋಗಿರ್ತಾರೆ, ಒಂದು ನೈಟ್ ಶೋ. ಆ ಸಿನಿಮಾ ನೋಡಕ್ ಹೋದಾಗ ಆ ತರದೊಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಸೊ ಒಂದು ಮಿನಿಟ್ ಟು ಮಿನಿಟ್ ಥ್ರಿಲ್ಲರ್ ಅಂತ ಏನ್ ಹೇಳ್ತೀವಿ ಆ ತರ ಆ, ನಡೀತಾ ಹೋಗುತ್ತೆ ಕತೆ. ಆ ಎಲ್ಲೂ ಡ್ರಾಪ್ ಆಗೋದಾಗ್ಲಿ ಅಥವಾ ಡ್ರ್ಯಾಗ್ ಆಗೋದಾಗ್ಲಿ ಅನ್ನೋ ತರ ಫೀಲಿಂಗ್ ಬರೋದಿಲ್ಲ. ಸೊ ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಜಾನರ್ ಇಂದ ಈ ಸಲ ನಾವು ಸಿನಿಮಾ ಮಾಡ್ತಾ ಇದೀವಿ.